ಹುಬ್ಬಿ ತಾಲೂಕು ಜೇಲೂರು ಹುಬ್ಬಳ್ಳಿಯ ಕೋಡಿಯಾಲ ಗ್ರಾಮದಲ್ಲಿ ಇಂದು ಡಾ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನ ಆಯೋಜಿಸಲಾಗಿತ್ತು ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗೂತ್ರ ಮೂಲಕ ಉದ್ಘಾಟಿಸಿ ತುಮಕಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ಪ್ರತಿಯೊಂದು ಗ್ರಾಮದಲ್ಲಿ ಗ್ರಂಥಾಲಯಗಳನ್ನು ತೆರೆದಾಗ ಮಾತ್ರ ವಿದ್ಯಾವಂತರ ಸಂಖ್ಯೆ ಹೆಚ್ಚುತ್ತದೆ ಮತ್ತು ಮನೆಗೊಂದು ಅಂಬೇಡ್ಕರ್ ಹುಟ್ಟುತ್ತಾರೆ ಎಂದರು ನಾವೆಲ್ಲ ದೇವಸ್ಥಾನವನ್ನು ಕೊಟ್ಟು ಹಳ್ಳಿ ಗ್ರಾಮಗಳಲ್ಲಿ ಗ್ರಂಥಾಲಯಗಳನ್ನು ಸ್ಥಾಪನೆ ಮಾಡಿದಾಗ ಹಿಂದುಳಿದ ವರ್ಗಗಳು ವಿದ್ಯಾವಂತರಾಗುತ್ತಾರೆ ಎಂದರು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ಕೋಡಿಯಾಲ ಮಹದೇವ ಶಿವನಂಜಪ್ಪ ಕೋಡಿಯಾಲ ನಾರಾಯಣಪ್ಪ ಕೀರ್ತಿರಾಜ್ ರೈತ ಸಂಘದ ಮುಖಂಡ ಮಂಜುನಾಥ್ ಚೇಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಪದ್ಮಾ ಶಿವರಾಜ್ ಇರಕಸಂದ್ರ ನರಸಿಂಹಮೂರ್ತಿ ಇನ್ನು ಮುಂತಾದ ಮುಖಂಡರು ಹಾಗೂ ಕೋಡಿಯಾಲ ಗ್ರಾಮದ ಗ್ರಾಮಸ್ಥರು ಅಂಬೇಡ್ಕರ್ ಜಯಂತಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು ಇಲ್ಲ ಭಯ ಯಶಸ್ವಿ ಎಲ್ಲೂ ಇರಲ್ಲ ನಮ್ಮಲ್ಲಿ ನಮ್ಮ ಆತ್ಮದಲ್ಲಿ ಅವನೇ ದೇವ್ರು ಅವನನ್ನ ಮರ್ತು ಬಿಡ್ತಾರೆ ಕಲ್ಲು ಗುಡಿಗೋಗಿ ಪೂಜೆ ಮಾಡ್ತಾರೆ ಹೋಗಿ ಒಂದ್ ಗುಡಿಯ ಪೂಜೆ ಮಾಡ್ತಾರಾ ಇಲ್ಲ ನೀರೇನು ದುಡ್ಡು ಆಗಿಲ್ಲ ಎಲ್ಲ ದುಡ್ಡು ಬರ್ತಾರೆ ಒಂದೊಂದು ಕಾಲ ನೀವು ಮೂರು ನಾಲ್ಕು ದೇವಸ್ಥಾನ ಒಂದು ಮೂರು ನಾಲ್ಕು ದೇವಸ್ಥಾನ ಒಂದು ಮಕ್ಳಿಗರ ಏರಿಯಾದಲ್ಲಿ ನಾಲ್ಕು ದೇವಸ್ಥಾನ ಆ ದೇವಸ್ಥಾನಕ್ಕೆ ದೀಪೋತ್ಸವ ದಿಕ್ಕಿಲ್ಲ ಅದರ ದೇವಸ್ಥಾನ ಆ ದೇವಸ್ಥಾನಕ್ಕೆ ಹಾಕುವ ದುಡ್ಡನ್ನ ನಿಮ್ಮ ಊರಿನಲ್ಲಿ ನಿಮ್ಮ ಏರಿಯಾಗಳಲ್ಲಿ ಒಂದೊಂದು ಗ್ರಂಥಾಲಯಗಳನ್ನ ಮಾಡಿದ್ರೆ ಅವತ್ತು ನಿಮ್ಮ ಮನೆಯಲ್ಲಿ ಅಂಬೇಡ್ಕರ್ ಹುಟ್ಟುತ್ತಾನೆ ಅಂಬೇಡ್ಕರ್ ಸುಮ್ಮನೆ ಹುಟ್ಟಕ್ಕೆ ಆಗಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಯಾವತ್ತು ಪುಸ್ತಕ ಓದೋ ಅಭ್ಯಾಸ ನೀವು ಪುಸ್ತಕ ಓದೋಕ್ಕೆ ಈಗ ಗೆಮರ ಸರ್ತರ ಏನು ಪಿ ಎಚ್ ಡಿ ಮಾಡೋ ಅವಶ್ಯಕತೆ ಇಲ್ಲ ಕನ್ನಡ ಓದಕ್ಕೆ ಬರೋಕ್ ಅಂದರೆ ಸಾಕು ಪುಸ್ತಕ ಓದೋಕ್ಕೆ ಒಂದು ಗ್ರಂಥಾಲಯಕ್ಕೆ ಹಾಕೊಡಕ್ಕೆ ನಾವಿದ್ದೀವಿ ದೇವಸ್ಥಾನ ಬಿಟ್ಬಿಡಿ ಗ್ರಂಥಾಲಯ ಕೇಳಿ ಗ್ರಂಥಾಲಯ ಕೇಳಿ ನೀವು ನಾವು ಗ್ರಂಥಾಲಯ ಮಾಡ್ಕೊಡ್ತೀವಿ ನಾವಿದ್ದೀವಿ ಯಾವತ್ತು ನಮ್ಮ ಮನೆಯಲ್ಲಿ ಅಂಬೇಡ್ಕರ್ನ ನಾವು ಹುಟ್ಟಿಸ್ತೀವಿ ಅಂಬೇಡ್ಕರ್ನ ನಾವು ಬೆಳೆಸ್ತೀವಿ ಅಂಬೇಡ್ಕರ್ನ ನಾವು ಪೋಷಣೆ ಮಾಡ್ತೀವಿ ಅವತ್ತು ಅಂಬೇಡ್ಕರ್ ಹೆಸರಿಗೆ ಈ ಸಂವಿಧಾನಕ್ಕೆ ಈ ದೇಶಕ್ಕೆ ಮಹಾತ್ಮ ಗಾಂಧಿ ಅವರಿಗೆ ಎಲ್ಲರಿಗೂ ಅರ್ಥ ಬರ್ತಾ ಇದೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ ನ್ಯೂಸ್ ಬಿಕೆಪಿ ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ